ಹಾಯ್ ಫ್ರೆಂಡ್ಸ್, ಇದು ಮೂರನೇ ದಿವಸ ಅಂತ ಅಂದರೆ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಆರಾಧನೆ ಅಂತ ಹೇಳ್ಬೋದು. ನವರಾತ್ರಿಯ ಮೂರನೇ ದಿನ ಶಾಂತಿ ಮತ್ತು ಶ್ರೇಯಸ್ಸಿಗೋಸ್ಕರ ದುರ್ಗೆಯ ಸ್ವರೂಪಿಯಾದ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತಾರೆ ಮತ್ತು ಆರಾಧಿಸ್ತಾರೆ. ದುರ್ಗೆ ತಾಯಿ ಅಸುರರನ್ನು ಕೊಲ್ಲೋದಕ್ಕೆ ಘಂಟಾನಾದವನ್ನು ಮಾಡ್ತಾಳೆ. ಹಾಗಾಗಿ ಚಂದ್ರಘಂಟಾ ದೇವಿ ಅಂತಂದ್ಬಿಟ್ಟು ಹೆಸರು ಕೂಡ ಬಂದಿದೆ. ಇದು ನಮ್ಮ ಮನೆಯಲ್ಲಿ ಸಿಂಪಲ್ ಆಗಿರುವಂತಹ ಪೂಜೆ. ಮೂರನೇ ದಿವಸ ನನಗೆ ತಿಳಿದಿರುವಂಥ ಮಟ್ಟಿಗೆ ನಾನು ಪೂಜೆನ ಮಾಡಿಕೊಂಡು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದಿಷ್ಟೂ ಕೂಡ ಮೂರನೇ ದಿವಸದ ವ್ಲಾಗ್ ಆಗಿರತ್ತೆ, ಪೂಜೆ ಆಗಿರುತ್ತೆ. ಹಾಗೆ ಬಂದು ಇಲ್ಲಿ ಮಳೆ ಬರ್ತಾ ಇದೆ, ತುಂಬಾ ಚಳಿ. ಹಾಗಾಗಿ ವಡೆಯದು ಹಿಟ್ಟು ಇತ್ತು, ಅಂದರೆ ಮಸಾಲೆ ವಡ, ಅದನ್ನು ಹಾಕ್ತಾ ಇದ್ದೀನಿ.
Hi friends, welcome back to my channel Nandu P K Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ನವರಾತ್ರಿ ಪೂಜೆ ಮೂರನೇ ದಿವಸದ್ದು ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಪೂಜೆ ಹೇಗಾಗಿತ್ತು ಅನ್ನೋದನ್ನು ಕೂಡ ನಾನು ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ಹಾಗೆ ನಾನು ಸಂಜೆ ಅಂದರೆ ಸಂಜೆ ವ್ಲಾಗ್ ಮಾಡ್ಕೋತಾ ಇದ್ದೀನಿ. ಸಿಂಪಲಾಗಿ ಏನೂ ಇಲ್ಲ, ಅಡುಗೆ ಎಲ್ಲ ಆಗಿದೆ. ರೈಸ್ ಇದೆ, ಸಾಂಬಾರಿದೆ, ಮತ್ತು ಕುಂಬಳಕಾಯಿ ಸ್ವಲ್ಪ ಪಲ್ಯ ಇದೆ, ಚಪಾತಿ ಹಸಿ ಹಿಟ್ಟು ಇದೆ ನೆನ್ನೆದು, ಅದೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಒಂಚೂರು ಪಕ್ಷದಲ್ಲಿ ಬಂದು ವಡೆ ಮತ್ತು ಪಾಯಸ ಎಲ್ಲ ಮಾಡಿದ್ನಲ್ಲ, ಪಾಯಸನ ಒಂಚೂರು ಎತ್ತಿಟ್ಟಿದ್ದು, ಇನ್ನು ಮಿಕ್ಕಿದೆಲ್ಲ ಹಾಗೆ ಇತ್ತು, ಅದನ್ನ ಹಾಗೆ ಇಟ್ಬಿಟ್ಟಿದ್ದೆ. ಅದನ್ನು ಹೆಂಗಿದ್ರು ಅದು ಮಳೆ ಬರ್ತಾ ಇದೆ, ಹಾಗಾಗಿ ಒಂಚೂರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಡೆ ಮಾಡ್ತಾ ಇದ್ದೀನಿ. ನೋಡಿ ಚಳಿಗೆ ಇನ್ನು ಸುಮ್ಮನೆ ಮಾಡ್ಕೊಂಡಿರೋದೆಲ್ಲ ವೇಸ್ಟ್ ಆಗುತ್ತೆ, ಹಾಗಾಗಿ ಮಾಡ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನೋಡೋಣ ಹೇಗಾಗುತ್ತೆ ಅಂತ. ಆದರೆ ಮುಂದೆ ಮುಂದುವರಿಸ್ತೀನಿ, ಇಲ್ಲ ಅಂತ ಅಂದರೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ನೋಡೋಣ ಹೇಗಾಗುತ್ತೆ ಅನ್ನೋದನ್ನು. ಮತ್ತು ನೆಕ್ಸ್ಟು ಡೇ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಹಾಗೆ ಇಲ್ಲಿ ಪಾಯಸನೂ ಕೂಡ ಆಗಿದೆ, ಹೆಸರುಬೇಳೆ ಪಾಯಸ. ಅಡ್ಡ ಮಾಡುವ ಇದು ಹೆಂಗೆ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಮೂರನೇ ದಿವಸದ್ದು ಚಂದ್ರಘಂಟಾದೇವಿ ಆರಾಧನೆ ಅಂತ ಹೇಳ್ಬೋದು ಇವತ್ತಿನ ದಿವಸ. ಹಾಗಾಗಿ ಇವತ್ತಿನ ಪೂಜೆನೂ ಕೂಡ ಹೊಸಲು ಪೂಜೆ ಮತ್ತು ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ನಾನು ಮೊನ್ನೆನೇ ಹೇಳ್ದಾಗೆ ಪ್ರತಿದಿನ ಹೂವನ್ನ ಮಾತ್ರ ಚೇಂಜ್ ಮಾಡ್ಕೋತಾ ಇದ್ದೀನಿ. ಕಳಶ ಆಗಲಿ ಇನ್ನೊಂದಾಗಲಿ ಏನೂ ಕೂಡ ಕದಲಿಸೋ ಹಾಗಿಲ್ಲ. ಹಾಗೆ ಸಿಂಪಲಾಗಿ ಹೂನ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ ನೋಡಿ.
ರಾಯರಿಗೆ ಕಾಕಡ ಹೂವು, ಕಳಶಕ್ಕೆ ಮಲ್ಲಿಗೆ ಹೂವು ಹಾಕಿದ್ದೀನಿ. ಮತ್ತು ಇವತ್ತು ಎಲ್ಲ ರೋಸ್ ಹೂವನ್ನೇ ಇಟ್ಟಿದ್ದೀನಿ, ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ಬಂದು ಮಳೆನೂ ಕೂಡ ತುಂಬಾ ಬರ್ತಾ ಇದೆ. ಎಷ್ಟು ಮಳೆ ಅಂತ ಅಂದರೆ ಸಿಕ್ಕಾಪಟ್ಟೆ ಮಳೆ, ನಿನ್ನೆಯಿಂದನೂ ಸಿಕ್ಕಾಪಟ್ಟೆ ಮಳೆ ನೋಡಿ. ಹೊಸಲಿಗೆ ಅರ್ಶಿನ ಕುಂಕುಮ ಇಡೋದಕ್ಕೆ ಮಾಡೋದಕ್ಕೇ ತುಂಬಾ ಹಿಂಸೆ ಆಗೋಗ್ಬಿಟ್ಟಿದೆ. ಆದರೂ ಏನೂ ಮಾಡೋದಕ್ಕಾಗೋದಿಲ್ಲ, ಮಾಡಲೇಬೇಕಲ್ವಾ, ಹಾಗಾಗಿ ಮಾಡ್ಕೊಂಡಿದ್ದೀನಿ. ಇವತ್ತಿನ ಪೂಜೆ ಸಿಂಪಲಾಗಿ ಇದಾಗಿತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂಚೂರು ಮಳೆಗೆ ವಡೆ ಕೂಡ ಮಾಡ್ಕೊಂಡಿದ್ದೆ. ಹಿಟ್ಟು ಎತ್ತಿಟ್ಟಿದ್ವಿ ಒಂಚೂರು ಫ್ರಿಜ್ಜಲ್ಲಿ, ಮಾಡಿದ ತಕ್ಷಣವೇ ಒಂದು ಸ್ವಲ್ಪ ಎಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಟ್ಟಿದ್ದೆ. ಎಷ್ಟು ಬೇಕೋ ಅಷ್ಟು ಬೇಕು ಮಾತ್ರನೇ ಮಾಡಿಕೊಂಡು, ಹಾಗಾಗಿ ಇನ್ನು ಮಿಕ್ಕಿದ್ದನ್ನು ಎತ್ತಿಟ್ಟಿದ್ದೆ. ಇವತ್ತು ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತಿನ ನೋಡಿ ವಡೆ ಪಾಯಸನ ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ, ಹೇಗೆ ತಿಂತೀವಿ ಅಂತ ಅಂದ್ಬಿಟ್ಟು. ನಮ್ಮ ಮನೆಯಲ್ಲಿ ಈ ಥರ ತಿಂತೀವಿ ಹೆಸ್ರುಬೇಳೆ ಪಾಯಸಕ್ಕೆ ವಡೆನ ಹಾಕ್ಕೊಂಡು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪಪ್ಪ ತಿನ್ನೋರು, ಅದನ್ನು ನೋಡ್ಕೊಂಡು ನನ್ನ ಮಗ ರೂಢಿ ಮಾಡ್ಕೊಂಡಿದ್ದೆ, ಅವನ್ನ ನೋಡ್ಕೊಂಡು ನಾನು ರೂಢಿ ಮಾಡ್ಕೊಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಎರಡು ಕೊಟ್ಟಿದ್ದೀನಿ ಇವತ್ತು ನಮ್ಮ ಝೂಝುಗೆ, ಅದಕ್ಕೆ ಸೈಲೆಂಟಾಗಿ ಕೂತ್ಕೊಬಿಟ್ಟಿದ್ದಾಳೆ ಮುನ್ಸ್ಕೊಂಡು. ಹಾಗೆ ಇದನ್ನು ಬಂದು ಫ್ಲಿಪ್ಕಾರ್ಟಿಂದ ಬುಕ್ ಮಾಡಿದ್ದೆ. ಏನು ಅಂತ ಅಂದ್ಬಿಟ್ಟಂದರೆ ಅದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ ನನ್ನ ಮಗ ಮಾಡ್ತಾ ಇದ್ದಾನೆ. ಚಪಾತಿ ಮಾ ಕಲ್ಲು ಮತ್ತು ಹೆಂಚಿರುತ್ತಲ್ಲ ತವಾ, ಇದನ್ನೆಲ್ಲ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಸ್ಟ್ಯಾಂಡನ್ನ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ. ಹಾಗಾಗಿ ಅದನ್ನು ಕೂಡ ಇವಾಗ ಅವನು ಓಪನ್ ಮಾಡ್ತಾ ಇದ್ದಾನೆ ನೋಡಿ. ಹೇಗಿದೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮಗೂ ಈ ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ಇದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಹೋಗಿ ಒಂದ್ಸರಿ ಚೆಕ್ ಮಾಡಿ. ಮತ್ತು ನೋಡಿ ಈ ಥರ ಇರುತ್ತೆ. ಅದಕ್ಕೆ ಕೆಳಗಡೆ ಬಟನ್ಸ್ಗಳ್ನ ಕೂಡ ಕೊಟ್ಟಿರ್ತಾರೆ, ಅದನ್ನು ಕೂಡ ಅವನೇ ಇವಾಗ ಹಾಕ್ತಾ ಇದ್ದಾನೆ. ತುಂಬ ಚೆನ್ನಾಗಿತ್ತು ಮತ್ತು ಸೇಫಾಗಿ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿತ್ತು. ಜಾಸ್ತಿ ಅಮೌಂಟು ಇಲ್ಲ ಇದು. ಎಷ್ಟು ಅಂದರೆ ಬರೀ ಒನ್ ಸೆವೆಂಟಿ ಫೈವ್ ರುಪೀಸ್ ಅಷ್ಟೇ ಇದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಯೂಸ್ ಆಗುತ್ತೆ. ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀವಿ, ಅದನ್ನು ಅದಕ್ಕೆ ಅಂತಲೇ ಒಂದು ಜಾಗ ಇರ್ಬೋದು. ಇಲ್ಲಿ ಕೋಲು ಇಟ್ಕೊಂಡು ಅಂದರೆ ಚಪಾತಿ ಒತ್ತೋದು ಕೋಲು ಮತ್ತು ಹೆಂಚು ತವಾ ಇಂಥವನ್ನೆಲ್ಲ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಇದು, ಹಾಗಾಗಿ ಬುಕ್ ಮಾಡಿದೆ. ಫಸ್ಟ್ ಒಂದು ಸರಿ ಮಾಡಿದ್ದೆ, ಅದು ಕ್ಯಾನ್ಸಲ್ ಆಗೋಗಿತ್ತು. ಮತ್ತು ಇವಾಗ ಸೆಕೆಂಡ್ ಟೈಮ್ ಮಾಡಿದ್ದೀನಿ, ಬಂತು ಅಂತೂ ತುಂಬಾ ಚೆನ್ನಾಗಿದೆ.
ಏ ಅಣ್ಣ, ಏ ಅಣ್ಣ.
ಚಿಂಟು.
ನೋಡಿ, ಈ ಥರ ಇದೆ. ಅದೆಲ್ಲ ಫಿಕ್ಸ್ ಮಾಡಿದ್ಮೇಲೆ, ಕೆಳಗಡೆದು ಬಟನ್ಸು ಎಲ್ಲ ಹಾಕಿದ್ಮೇಲೆ ಈ ಥರ ಇದೆ. ಅದನ್ನು ಬೇಕಾದರೆ ಗೋಡೆಗೂ ಕೂಡ ಹ್ಯಾಂಗ್ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ಲ್ಯಾಬ್ ಮೇಲೆ ಕೂಡ ಇಟ್ಕೋಬೋದು.
ವ್ಲಾಗ್ನ ಚಿಕ್ಕದಾಗಿ ಇಷ್ಟರಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ಶುಭರಾತ್ರಿ. ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. See you the next video, friends.